ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಚಬಾಳ ಗ್ರಾಮದಲ್ಲಿ ಹಸಿರು ಕ್ರಾಂತಿ ಹರಿಕಾರ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 118ನೇ ಜಯಂತ್ಯೋತ್ಸವ ಮತ್ತು ಮಾದರ ಸಮಾಜದ ಜನಜಾಗೃತಿ ಸಮಾವೇಶ ನಡೆಯಿತು. ಈ ಒಂದು ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಪದ್ಮನಾಭ ಜೋಶಿ ಅವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ನೀಡಿದರು. ಪ್ರಾರ್ಥನೆ ಗೀತೆಯನ್ನು ಯಶೋಧ ಮತ್ತು ಸಂಗಡಿಗರ ಮೂಲಕ ಆಚರಿಸಲಾಯಿತು. ಅಧ್ಯಕ್ಷತೆಯನ್ನು ಶ್ರೀ RS Patil Kochbal, ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷರು ವಿಜಯಪುರ ಅವರು ಜ್ಯೋತಿಯನ್ನು ಬೆಳಗಿಸಿದರು. ಮುಖ್ಯ ಅತಿಥಿಗಳಾದ ಬಾವೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಿದ್ದನಗೌಡ ಪಾಟೀಲ್ ಅವರು ಬಾಬೂಜಿ ಅವರ ಜೀವನದ ಕುರಿತು ಮತ್ತು ಸಮಾಜದ ಜಾಗೃತಿ ಕುರಿತು ಶ್ರೀಯುತ ತಿಪ್ಪಣ್ಣ ದೊಡ್ಡಮನಿ ಅವರು ಮತ್ತು ಶ್ರೀ ಬಾಲಚಂದ್ರ ಹುಲ್ಲೂರು ಮಾತನಾಡಿದರು. ಅತಿಥಿಗಳಾಗಿ ಹುಲ್ಗಪ್ಪ ಆಸಂಗಿ, ನಾಗಪ್ಪ ಮಡ್ಡಿ, ಗೋಪಾಲ್ ಕಟ್ಟಿಮನಿ, ಪರಶುರಾಮ್ ಕೊಚಬಾಳ್ ಸ್ವಾಗತ ಮತ್ತು ನಿರೂಪಣೆಯನ್ನು ಸೋಮು ಚಕ್ರವರ್ತಿಯನ್ನು ನಡೆಸಿಕೊಟ್ರು. ಸಂದರ್ಭದಲ್ಲಿ ಕೊಚಬಾಳ ಗ್ರಾಮದ ಹಿರಿಯ ಮುಖಂಡರು ಹಾಗೂ ತಾಯಂದಿರು, ಯುವಕರು, ಬಾಬೂಜಿ ಅವರು ಅನುಯಾಯಿಗಳು, ಮುದ್ದು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ರಾಮ್ಜಿಯವರ ಮೂರ್ತಿಗೂ ಕೂಡ ಆಹಾರವನ್ನು ಹಾಕುವುದರ ಮೂಲಕ ಮಾಡಬೇಕು ಅಂತ ಕೋಚಬಾಳದ ಜನತೆ ಆಯೋಜಿಸಿ ಇವತ್ತಿನ ಕಾರ್ಯಕ್ರಮವನ್ನ ಆಯೋಜಿಸಿದೆ. ಈ ಕಾರ್ಯಕ್ರಮಕ್ಕೆ ವೇದಿಕೆಯನ್ನ ಅಲಂಕರಿಸಿರುವಂತ ಅಧ್ಯಕ್ಷರ ಆದಿಯಾಗಿ ಹಾಗೆ ಪರಮ ಪೂಜ್ಯರ ಆದಿಯಾಗಿ ಮೊದಲಿಗೆ ಎಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನಾವು ಈ ವೇದಿಕೆಯ ಮೇಲೆ ಒಂದನ್ನ ಗಮನಿಸ್ತಾ ಇದ್ದೇವೆ. ಸುಮಾರು 5 ಫೋಟೋಗಳನ್ನ ಈ ವೇದಿಕೆಯ ಮೇಲೆ ನಾವು ನೋಡ್ತಾ ಇದ್ದೇವೆ. ಇದು ಮಾದಿಗರ ಹೃದಯ ವಿಶಾಲತೆ. ಇಲ್ಲಿ ಯಾವುದೇ ಜಾತಿಯ ತಾರತಮ್ಯ ಇಲ್ಲ. ಪ್ರತಿಯೊಬ್ಬ ಸಮಾಜಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಫೋಟೋವನ್ನ ಈ ಒಂದು ವೇದಿಕೆಯ ಮೇಲೆ ಇಟ್ಟಿದ್ದೇವೆ ಅಂದ್ರೆ ಇದು ಮಾದಿಗರು ಈ ಭೂಮಿಯ ಆದಿಗರು ಅಂತಕ್ಕಂಥ ವಿಷಯನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಮಾದಿಗ ಸಮಾಜ ಇದು ಹೀನವಾದ ಸಮಾಜ ಅಲ್ಲ. ಈ ಭೂಮಿಯ ಮೂಲ ಪುರುಷರು ಯಾರು ಅಂದ್ರೆ ಮಾದಿಗ ಸಮಾಜದವರು. ನಾವು ಇತಿಹಾಸ ಪರಂಪರೆಯನ್ನ ನೋಡ್ತಾ ಹೋದ್ರೆ ಈ ಭೂಮಿಯ ನಿರ್ಮಾಪಕರು ನಮ್ಮ
ಏ ಮಾಡ್ತೀವ ಅಪ್ಪಿ?